ಅವ್ರ ರಾಜಮ್ಮನೆ ಗೊತ್ತಿಲ್ಲ, ಅವರಿಗೆ ನೀವ್ ಯಾರಂತ ಗೊತ್ತಿಲ್ಲ ಅಲ್ಲ.
ಫೋನಲ್ಲಿ ಅದು ಹೆಂಗೆ ಗೊತ್ತಾಗ್ತಿ?
ಎಷ್ಟೊಂದ್ ರಾಜ.
ಎಲ್ಲ ಹೇಳೋಕ್ಕಿಂತ ಮುಂಚೆನೇ ಕತ್ತರಿಸಿದ್ರೆ ಫೋನಲ್ಲಿ ಕೊಡೆ ಬಸಿ ರಾಜಮ್ಮಂಗ.
ಸಾರಿ, ಅವ್ರಿಗೆ ಹುಷಾರಿಲ್ಲ ಆಯ್ತಾ, ಸುಮ್ನೆ ಡಿಸ್ಟರ್ಬ್ ಮಾಡೋದಕ್ಕಾಗಲ್ಲ.
ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವಂಡರ್ಫುಲ್ ಆಗಿರೋ ಇವತ್ತಿನ ಕಾರ್ಯಕ್ರಮದಲ್ಲಿ ರಾಜಮ್ಮ ಅವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಗಿರೀಶ್ ಅವರು ನಮಗೆ ವಾಟ್ಸಪ್ ಸೆಂಡ್ ಮಾಡಿದ್ದಾರೆ. ಸೊ ನೀವು ಕೂಡ ಡೀಲ್ಗಳು ಕಳಿಸ್ತೀರಾ ಅಂತಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಕೈ ಮುಗಿತೀನಿ, ಅವ್ರ ಹೆಸರು ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿಬಿಟ್ಟು ನನಗೆ ಕಳಿಸ್ಕೊಡಿ. ಅಥವಾ ನೀವು ಒಂದು ವಾಯ್ಸ್ ಮೆಸೇಜ್ ಹಾಕಿದ್ರೂ ಪರವಾಗಿಲ್ಲ, ಅವ್ರ ನನ್ನ ನಂಬರ್ನ ಕಳಿಸಿ ಡೀಟೇಲ್ನ ಅಂತ ಹೇಳ್ತಾ ಬನ್ನಿ ಕಾಲ್ ಮಾಡುವ.
ಹಲೋ.
ಹಲೋ, ರಾಜಮ್ಮನ ಮಾತಾಡ್ತಾ ಇರೋದು?
ಹಲೋ, ಯಾರು? ಅಮ್ಮಾಗ ಕೊಟ್ಟೆ, ಒಂದ್ ನಿಮಿಷ.
ಕೊಡಿ ಕೊಡಿ ಕೊಡಿ.
ಹಾ, ಯಾರು?
ಇಲ್ಲಿ ನಾನು ಕಣಮ್ಮ ಶಿವಣ್ಣ ಮಾತಾಡ್ತಾ ಇರೋದು.
ಶಿವಣ್ಣ ಅಂದ್ರೆ ಯಾರು?
ಹೇಳ್ತೀನಿ, ಇಲ್ಲಿ ಬಂದು ಮಾದೇವನ್ ನೋಡ್ಕೊಂಡು ಹೊರ್ಟೋಗ್ಬಿಡಿ ಅಮ್ಮ. ಇಲ್ಲಿ ಎಲ್ಲ ಬಂದು ಬಂದು ನೋಡ್ಕೊಂಡು ನೋಡ್ಕೊ ಹೋಯ್ತವ್ರೆ.
ಯಾರು ನೀವು? ರಾಂಗ್ ನಂಬರ್ ಅನ್ಸುತ್ತ.
ಇಲ್ಲಿ ನಾನು ಶಿವಣ್ಣ ಮಾತಾಡ್ತಾ ಇರೋದು. ಇಲ್ಲಿ ಡಾಕ್ಟ್ರು ಏನೋ ಎಲ್ಲ ಕರೆದು ನಮ್ಮ ರಮೇಶಂಗು ಎಲ್ಲ ಹೇಳ್ಬಿಟ್ರಂತೆ, ಯಾರ್ಯಾರು ಬಂದು ನೋಡ್ಕೋಬೇಕು, ಏನೋ ಅವ್ನಿಗೆ ಇಷ್ಟ ಪಷ್ಟ ಎಲ್ಲ ತಂದು ಕೊಟ್ಬಿಡಿ ಎಲ್ಲ. ಇನ್ನು ಏನು ಹೇಳ
ಅಲ್ಲ, ರಾಂಗ್ ನಂಬರು. ನೀವು ಯಾರು? ಪೇಷಂಟ್ ಯಾರು?
ಪೇಷಂಟ್ ಬಂದು ಮಾದೇವ. ಇದ್ಯಾರು ರಾಜಮ್ಮ ತಾನೇ ಇದು?
ಹಾ, ರಾಜಮ್ಮ.
ಹ್ಞೂ, ಇಲ್ಲಿ ಯಾರ್ಯಾರ ಹೆಸ್ರು ಕನ್ವರ್ಸ್ತಾ ಕೂತವನೇ ಅವನು.
ಮಾದೇವ ಯಾರು?
ಇಲ್ಲಿ ಅವತ್ತು ನೋಡಿದ್ರೆ ಇಲ್ಲಿ ಇದು ಯಾರೋ ಮಾಸ್ಟ್ರು ನೋಡಬೇಕು ಮಾಸ್ಟ್ರು ನೋಡಬೇಕು ಅಂತ ಇಟ್ಕೊಂಡಿದ್ನ. ಈ ಸ್ಕೂಲ್ ಮಾಸ್ಟ್ರನ್ನೆಲ್ಲ ಕರೆಸ್ತೋ, ಕನ್ನಡ ಮೇಷ್ಟ್ರು, ಗಣಿತ ಮೇಷ್ಟ್ರು, ವಿಜ್ಞಾನ, ಸಮಾಜ, ಇಂಗ್ಲೀಷು ಎಲ್ಲರೂ ಅವರಲ್ಲ ಅವರಲ್ಲ ಅನ್ನ.
ಹಾ.
ಆಮ್ಯಾಗ ಬಂದ್ಬಿಟ್ಟು ಏನೋ ಕಾಲೇಜ್ ಮೇಷ್ಟ್ರೇ ಇರಬೇಕು ಅಂತ ಅಂದ್ಬಿಟ್ಟು ಕಾಲೇಜ್ನವ್ನು ಕರೆಸ್ತೋ.
ಅಲ್ಲ, ಮಾದೇವ ಅಂದ್ರೆ ಯಾರು ಅಂತ ಗೊತ್ತಾಗ್ಲಿಲ್ಲ.
ಹೇಳ್ತೀನಿ ಕಣವ, ಕಾಲೇಜ್ನವ್ರನ್ನೂ ನೋಡ್ಬಿಟ್ಟು ಅವರಲ್ಲ ಅವರಲ್ಲ ಅನ್ನ. ಆಮೇಕೆ ಏನಾರು ಏನೋ ನಾಟಕದ ಮೇಷ್ಟ್ರು ಇರಬೇಕು ಅಂತ ಅಂದ್ಬಿಟ್ಟು ಅವ್ರನ್ನೂ ಕರೆಸ್ನೋ ಆಸ್ಪತ್ರೆಗೆ, ನಿಮ್ಮ ನೋಡಬೇಕು ಅಂತವನ ನೋಡಬೇಕು ಅಂತವನ ಅಂದ್ಬಿಟ್ಟು.
ಹಾ. ಯಾವ ಹಾಸ್ಪಿಟ್ಲು?
ಗೌರ್ಮೆಂಟ್ ಹಾಸ್ಪಿಟ್ಲು. ಇಲ್ಲಿ ನಾಟಕದ ಮೇಷ್ಟ್ರು ನೋಡ್ಬಿಟ್ಟು ಅವರಲ್ಲ ಅವರಲ್ಲ ಅನ್ನ. ಆಮೇಕೆ ಇಲ್ಲಿ ಇನ್ಯಾವ ಮೇಷ್ಟ್ರಪ್ಪ ಯಾರನ್ನಪ್ಪ ಕರೆಸ್ಬೇಕು ಅಂದಿದ್ದಕ್ಕೆ ಸುರೇಶ್ ಮಾಸ್ಟ್ರು ಅಂತವ್ರೆ, ಅವ್ರನ್ನ ಕರೆಸಿ ಅಂತ ಅನ್ನ. ನಾವು ಇವ್ರ ಫ್ರೆಂಡ್ಗಳನ್ನ
ಇಲ್ಲ, ರಾಂಗ್ ನಂಬರ್ ಅನ್ಸುತ್ತೆ.
ಹಲೋ ಅಂಕಲ್, ಇದು ರಾಂಗ್ ನಂಬರ್ ಅಂಕಲ್, ಸಾರಿ.
ಮತ್ತು ರಾಜಮ್ಮ ಅಂದಿದ್ದಕ್ಕೆ ಹ್ಞೂ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ರಲ್ಲ ಅವರು
ಅವ್ರ ರಾಜಮ್ಮನೆ ಗೊತ್ತಿಲ್ಲ, ಅವರಿಗೆ ನೀವ್ ಯಾರಂತ ಗೊತ್ತಿಲ್ಲ ಅಲ್ಲ.
ಫೋನಲ್ಲಿ. ಅದು ಹೆಂಗೆ ಗೊತ್ತಾಗ್ತಿ?
ಎಷ್ಟೊಂದ್ ರಾಜ.
ಎಲ್ಲ ಹೇಳೋಕ್ಕಿಂತ ಮುಂಚೆನೇ ಕತ್ತರಿಸಿದ್ರೆ ಫೋನಲ್ಲಿ ಕೊಡೆ ಬಸಿ ರಾಜಮ್ಮಂಗ.
ಸಾರಿ, ಅವ್ರಿಗೆ ಹುಷಾರಿಲ್ಲ ಆಯ್ತಾ, ಸುಮ್ನೆ ಡಿಸ್ಟರ್ಬ್ ಮಾಡೋದಕ್ಕಾಗಲ್ಲ.
ಇದು ವಾತಾವರಣ ಚೇಂಜ್ ಆಗೋದಲ್ಲ, ಅದಕ್ಕೆ ಅಷ್ಟೇ, ಇನ್ನೇನೂ ಹಾಕಿಲ್ಲ. ಎಲ್ಲ ಚೆನ್ನಾಗಿದ್ರಲ್ಲ ನಾನು ನೋಡಿ.
ಅವರಿಗೆ ಸಾರಿ, ಒಂದ್ ಸೆಕೆಂಡ್, ಅವರಿಗೆ ನೀವ್ ಯಾರಂತಾನೆ ಗೊತ್ತಿಲ್ಲ ಅಂದ್ಮೇಲೆ how can they speak ಅಲ್ವಾ?
ಅಲ್ಲಪ್ಪ, ನೀವು ಅದಕ್ಕೇನೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನನ್ನ ಮೇಕೆ ಹೂವು ಮುಡ್ಸೋಕೆ ಬಂದ್ರಿ ನೀವು.
ಮತ್ ನೀವ್ ಸುಮ್ನೆ ಕಾಲ್ ಮಾಡಿ ಮಾತಾಡ್ಬೋದಾ?
ಕಾಲ್ ಮಾಡಿ ಎಲ್ಲ ಇವ ಇಲ್ಲಿ ಯಾರ್ಯಾರನ್ನ ಮಾಸ್ಟ್ರನ್ ಕರ್ಸು ಮಾಸ್ಟ್ರನ್ ಕರ್ಸು ಅಂತ ಇದ್ನ, ಎಲ್ಲಾರನ್ನೂ ಕರ್ಸ್ತು, ಯಾರನ್ನೂ ಒಪ್ಕೊಳ್ಳಿಲ್ಲ.
ಸೊ what? ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಹುಷಾರಿಲ್ದಿರೋರು ಅವ್ರನ್ನ ನೋಡೋದಕ್ ಬರ್ಬೇಕಾ?
ಅಲ್ಲ, ಬಂದರೆ ಖುಷಿ ಆಯ್ತಲ್ವ ಅನ್ಕೊಂಡು ನಾವು ಅದು ಯಾರೋ ಸುರೇಶ್ ಮಾಸ್ಟ್ರನ್ ಕರ್ಸು ಅನ್ನೋ ಕರ್ಸಿದ್ನೋ, ಕರ್ಸಿದ್ಮ್ಯಾಕೆ ಅವ್ರ ಫ್ರೆಂಡೆಲ್ಲ ಉಗಿತಾ ಕೂತಿದ್ರು, ಇದ್ಯಾಕೆ ಇವ್ನು ಕರ್ಸಿದ್ರು ಇವ್ನನ್ನ ಕರ್ಸಿದ್ನ ಅಂತ. ಅವ್ನು ನೋಡಿದ್ರೆ ಸುರೇಶ್ ಅನ್ನೋನು ಯಾವ ಈ ಸ್ಕೂಲಲ್ಲೂ ಇಲ್ಲ ಕಾಲೇಜಲ್ಲೂ ಇಲ್ಲ, ಚಂದ ಕುಡಿತಾನಂತೆ, ಎಣ್ಣೆ ಮಾಸ್ಟ್ರಂತೆ ಅವನು. ಅವನನ್ನು ಕರ್ಸಿ ಅನ್ಕೊಂಡು ಇವನು ಇದು ಮಾಡ್ಕೊಂಡು ನಮಗೆಲ್ಲ ಇದು ಕೊಟ್ಕೊಂಡು ಕಾಟ ಕೊಟ್ಕೊಂಡು ಇದು ಮಾಡ್ತಾವನಲ್ಲಿ. ಏಯ್,
I mean ನೀವ್ ಎಲ್ಲಿದ್ದೀರಾ, ನೀವ್ ಯಾರು?
ನಮಗೆ ಇಲ್ಲಿ ತಲೆ ಕೆಟ್ಟ ಗೊಬ್ಬರ ಬಿಡ್ತಾವನ್ ನೋಡ್ಬಿಟ್ಟು, ಇದ್ಯಾಕಪ್ಪ ಇವ ಇವ ಈ ಎಣ್ಣೆ ಮಾಸ್ಟ್ರನ್ ಕರ್ಸವ್ರೆ ಅಂತ ಅಂದ್ಬಿಟ್ಟು.
ನಾನ್ ಏನ್ ಕೇಳ್ತೀನಿ, ನೀವೇನ್ ಹೇಳ್ತಿದೀರಾ? ನೀವ್ ಇರೋದೆಲ್ಲಿ?
ಇವನ್ ಬಂದು ಇಲ್ಲಿ ನನ್ಲುಗೂಡು.
ಇದು ಬೆಂಗಳೂರು.
ಇದು ಬ್ಯಾಂಗ್ಳೂರು, ನಂಜನಗೂಡಲ್ಲ.
ಅಯ್ಯೋ ಶಿವನೇ, ನೀವು ನಂಜನಗೂಡು ಅಂದವ್ರು ಯಾರೋ, ನೀವು ಬೆಂಗಳೂರಲ್ಲೂ ಇರಿ ಬಾಂಬೆಲಾರು ಇರಿ, ನಮ್ಮ ಕೈಲಿ ಹಿಂಗೆ ತಾಪತ್ರ ಕೂತದ ಇಲ್ಲಿ. ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ.
ಹಲೋ,
ನಮಸ್ಕಾರ ಗಿರೀಶ್ ಅವರೇ.
RJ Sunil ಅವರು.
ಖಂಡಿತವಲ್ಲೋ. ಏನಾಗ್ಬೇಕು ರಾಜಮ್ಮ ನಿಮಗೆ?
ನಮ್ ಚಿಕ್ಕಮ್ಮ ಆಗ್ಬೇಕು ಅವರು.
ಓಕೆ, ಈಗ ಒಂದು ಕಾನ್ ಕಾಲ್ ಹಾಕಿ ಅವ್ರಿಗೆ.
ಓಕೆ ಓಕೆ, ಈಗ ತಾನೇ ನಿಮ್ದೇ ಕೇಳ್ತಾ ಇದ್ದೆ.
Thank you thank you thank you.
The person you are speaking with has put your call on hold.
Hello,
ಹಾ,
ಏನಕ್ಕ ಆಗ್ಲಿಂದ ಫೋನ್ ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ.
ಅಯ್ಯೋ, ಯಾರು ನಂಜನಗೂಡಿಂದ ಅಲ್ಲಿಂದ ಫೋನ್ ಮಾಡ್ತಾವನೆ.
ಹಾ
ನನ್ ನಂಬರ್ ಅದ್ ಹೆಂಗೋ ಹೋಗ್ಬಿಟ್ಟೈತೆ ಅವನ್ಗೆ.
ಹಾ ಹಾ
ಏನೇನೋ ಮಾತಾಡ್ತಾನೆ.
ಹೇಳ್ತಾರಲ್ಲ.
ನಿನ್ನ ನೋಡ್ಬೇಕಂತೆ ಮಾದೇವ ಹಾಸ್ಪಿಟ್ಲಾಗ ಅವನೇ, ಗೌರ್ಮೆಂಟ್ ಹಾಸ್ಪಿಟ್ಲಾಗ ಏನೇನೋ ನೋಡ್ಬೇಕಂತೆ.
ಹಾ
ಮಾಸ್ಟರ್ಗಳನ್ನೆಲ್ಲ ಕರ್ಸಿದ್ರು, ಸ್ಕೂಲ್ ಟೀಚರ್ಗಳನ್ನೆಲ್ಲ ಕಳ್ಸಿದ್ರು, ಎಲ್ಲಾರ್ನು ಕರ್ಸಿದ್ರು.
ಹಾ
ಅವರೆಲ್ಲ ನಾನ್ ರಾಜಮ್ಮನ್ ನೋಡ್ಬೇಕಂತ.
ಹ್ಮ್,
ಅವ್ ಏನು ಇರ್ಬೇಕು ಗಿರ್ಜ?
ಹೌದಾ?
ಹಾ,
ಸರಿಯಾಗಿ ಹೇಳ್ತಿದಾರಲ್ಲ, ಮತ್ತಿನ್ನೇನು? ಯಾರೋ ನಿಮಗ್ ಗೊತ್ತಿರೋರೇನೋ ನಿಮ್.
ನಮ್ಗ್ ಗೊತ್ತಿರೋರಲ್ಲ ಆ ಮ್ಯಾಟ್ರೇ ನಮ್ಗ್ ಗೊತ್ತಿಲ್ಲ ಅದು ಅವ್ನ್ ಹೇಳೋದು.
ಹ್ಮ್, ಇನ್ನೇನ್ ಹೇಳೋದು?
ಗೌರ್ಮೆಂಟ್ ಆಸ್ಪತ್ರೆಗ ಅವನಂತೆ.
ಯಾರಿರ್ಬೋದು?
ಯಾರಪ್ಪ
ಯಾರೋ ಒಬ್ರು ಆಗಿರ್ತಾರೆ, ನೀವು ಸಮಾಧಾನವಾಗಿ ಮಾತಾಡ್ಬಿಟ್ಟು ಬರ್ತೀನಿ ಕಣಪ್ಪ ಅಂತನಾದ್ರು ಸ್ವಲ್ಪ ಧೈರ್ಯ ಹೇಳೋದಲ್ವಾ?
ಯಾರಪ್ಪ
ಹಾಂ
ಯಾರೋ ಇದಾರಲ್ಲಕ್ಕ,
ಯಾರ ಅವ್ರೆ?
ಹ್ಞೂ, ಅವರೇ ಅಂದರೆ ಅವಾಗಿಂದನೂ ಇದ್ದೀನಿ.
ಇದಾರ, ಅವರೇ ಮಾತಾಡ್ತಾ ಇದಾರೆ.
ನೀವು ಇವ್ರ ಹತ್ರ ಚೆನ್ನಾಗಿ ಒಪ್ಪಿಸ್ತಾ ಇದ್ದೀರ ಬಿಡಿ. ನಾನು ಹೇಳಿದ್ದಕ್ಕೆ ಬೆಲೆನೇ ಇಲ್ವಲ್ಲ ನಿಮಗೆ. ಅಲ್ಲ, ನಿಮ್ಮ ಹುಡುಗಿ ಕೈಯಲ್ಲಿ ಫೋನ್ ಕೊಟ್ಬಿಟ್ಟು ಇವಾಗ ನೋಡಿದ್ರೆ ಇವ್ರ ಜೊತೆ ನೀವು ಮಾತಾಡ್ತಿದ್ದೀರಲ್ಲ.
ಹೇಳ್ತಾನೆ ಇದಾರಂತಲ್ಲಕ್ಕ, ನಿಮ್ ಜೊತೆ ಮಾತಾಡ ಲೈನ್ ಅಲ್ಲೇ ಇದಾರ ಅವರು.
ಅಯ್ಯೋ, ಲೈನ್ ಏನು ಗೊತ್ತಿಲ್ಲ ನಮ್ಗೆ.
ಅಯ್ಯೋ, ನಂಜನಗೂಡು ನಂಜುಂಡೇಶ್ವರ ಮೇಲೆ ಹಣೆಗಳು ಲೈನಲ್ಲೇ ಇದ್ದೀನಿ ಅವಾಗಿಂದ.
ನಾನು
ನೀವು ಇದೇನು ಹಿಂಗಂತೀರಲ್ಲ ನೀವು, ಏನು ಗೊತ್ತಿಲ್ಲ.
ನಂಗ್ ಗೊತ್ತಾಗಲ್ಲಮ್ಮ.
ರಾಜಮ್ಮ ಅವರೇ,
ಹಾ,
ನಿಮ್ಮೊಟ್ಟಿಗೆ ಮಾತಾಡ್ತಿರೋದು ನನ್ನ ಹೆಸರು RJ Sunil ಅಂತ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ನಿಮಗೆ ಬಕ್ರ ಮಾಡಬೇಕು ಅಂದ್ಬಿಟ್ಟು ನಿಮ್ಮ ಗಿರೀಜ್ ಅವರೇ ನಿಮ್ಗೆ ನಿಮ್ಮ ನಂಬರ್ ಕಳಿಸಿದ್ರು, ಅದಕ್ಕೆ ನಾವು ನಿಮ್ಮನ್ನ ಬಕ್ರ ಮಾಡೋಕ್ಕೆ ಕಾಲ್ ಮಾಡಿದ್ವಿ ಅಷ್ಟೇ.
ಯಾರು ಸುನೀಲ್ ಅಂದ್ರೆ?
RJ Sunil ಅಂತ ಅಕ್ಕ ಇವ್ರು.
ನೀವು ಯೂಟ್ಯೂಬಲ್ಲಿ
ಹಾ,
ಯೂಟ್ಯೂಬ್ ಅಲ್ಲಿ ಇವ್ರು RJ Sunil.
ಹೊಡೆದ್ರೆ RJ Sunil ಅಂತ ಬರುತ್ತೆ.
ಹೌದಾ?
ಹ್ಞೂ,
Thank you Sunil ಅವರೇ, very much.
thank you, thank you, thank you, thank you Girija ಅವರೇ.
ಹಾ ಹಾ, thank you ಅಪ್ಪ.
ನಾನು.
ವೆಲ್, ಸಖತ್ತಾಗಿರೋ ಮಾರ್ನಿಂಗಲ್ಲಿ ಇವತ್ತಿನ ಈ ಒಂದು ಟ್ರ್ಯಾಪ್ನ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, Baba, Jai Hind, Jai Karnataka ಮಾತೆ.
RJ Sunil prank calls.